ಯಾಕೆ ದೋಸ್ತ, ಏನಾಗ್ಯದ?
ದೋಸ್ತ, ನಂದು ಶ್ರುತಿದು ಬ್ರೇಕಪ್ ಆಯ್ತು.
ಹೌದು, ಯಾಕೆ ಹಿಂಗ್ಯಾಕೆ?
5 ವರ್ಷದ ಲವ್. ನಿನ್ನೆ ಅವ್ರ ಅಪ್ಪ ಅವ್ವ ತಮ್ಮ ಬಂದು ವಾರ್ನಿಂಗ್ ಮಾಡಿ ಅವ್ರ ತಮ್ಮನ ಕೈಯಾಗ ಹೊಡಿಸಿ
ಹೌದಾ?
ಎಲ್ಲ ಕ್ಲೋಸ್ ಮಾಡಿಬಿಟ್ರು. ಆಕೆ ಮದುವೆ ಮಾಡತ್ತಾರ.
ಹೌದಾ?
ಇನ್ನೊಂದು 2 ದಿನದ ಮದುವೆ ಮುಗೀತೆಲ್ಲ, ಬ್ರೇಕಪ್ ಆಯ್ತು.
ಹೌದು,
ಇನ್ನೇನು
ಹಿಂಗಾತ?
ನನ್ನ ಜೀವ ಇದ್ದಂಗಿಲ್ಲ.
ತಡಿ ಒಂದು ನಿಮಿಷ ಬಂದೆ.
ದೇವ್ರು ನನಗತ್ತೊಂದು ಕೊಟ್ಟಿದ್ದ, ಅದನ್ನು ಕಸ್ಕೊಂಡ್ಬಿಟ್ಟ. ಹಿಂಗೆ ಯಾಕೆ ಮಾಡ್ತಾ ನನಗೂ ಕೂಡ ಏನು ತಿಳಿವಲ್ತು.
ಹಲೋ ಸಂಗೀತ.
ಹಲೋ, ಹೇಳ್ ಬೇಬಿ.
ಏ ನಂದು ನಿಂದು ಬ್ರೇಕಪ್ ನೋಡು.
ಏ ಯಾಕ, ಏನಾಯ್ತು? ಯಾರಾದ್ರೂ ಏನಾದ್ರು ಹೇಳಿದ್ರೇನ?
ಯಾಕೆ ಏನು ಏನು ಕೇಳಕ್ಕೆ ಬೇಡ. ನಿಮ್ಮಪ್ಪ ನಿಮ್ಮವ್ವ ನೋಡಿದ್ ಯಾವ್ದೋ ಒಂದು ಹುಡುಗನ ಮದುವೆ ಹಾಕಿ ಹೋಗ್ಬಿಡು.
ಏ ಹಿಂಗ್ ಹೇಳಿದ್ರೆ ಹೆಂಗೆ?
ಬ್ರೇಕಪ್ ಅಂದ್ರೆ ಬ್ರೇಕಪ್, ಬ್ರೇಕಪ್ ಕಟ್ ಮಾಡ ಸಾಕಿನ.
ನನ್ನ ಸಲ ನೀನ್ ಬ್ರೇಕಪ್ ಮಾಡ್ಕೊಂಡ್ಯಾ?
ದೋಸ್ತಿ ಅಂದ್ರೆ ಹಂಗೆ ಅವನಿನ ನಿಂದು ಬ್ರೇಕಪ್ ಅಂತ ನಂದು ಬ್ರೇಕಪ್, ನಿನ್ನ ಮದುವೆ ಆದ್ರೆ ನಂದು ಮದುವೆ ಆಗುತ್ತೆ.
ಏ ಈ ದೋಸ್ತ ಅಲ್ಲೇ, ನೀನು ನನ್ನ ದೋಸ್ತನ ಪಡೆಯಕ್ಕೆ ನಾ ಪುಣ್ಯ ಮಾಡಿದ್ನು.
ಮತ್ತು ನಾನು ನಿನ್ನ ಪಡಿಬೇಕು, ನಾನು ನಿನ್ನ ಪಡಿಬೇಕು, ಭಾಳ ಪುಣ್ಯ ಮಾಡೀನಿ ದೋಸ್ತ.
ನೀ ನನ್ನ ಚಡ್ಡಿ ದೋಸ್ತ. ಬಾ. ಎಂಥ ಮೆಮೊರಿ ನಂದ್ರಿಂದ ಅವಾಗಿಂದ ಚಿಕ್ಕ ವಯಸ್ಸಿನಾಗ ನಾನು ನೀರಾಗ ಬಿದ್ದಾಗ ನೀ ಹೆಂಗೆ ಕಾಪಾಡಿದ್ ನಾನು.
ನೆನಪೈತೆ ಏನಾದ್ರು ನನಗೆ?
ಈಜು ಬರ್ದೆ ಹಾರಿ ಬಾವಿಗೆ ಬಿದ್ದೆ, ನೀರ್ ಕುಡ್ದು ಹೆಂಗೋ ಮ್ಯಾಲ.
The Bluetooth device is connected successfully.
ನೀರ ಬಿದ್ದು ಸಾಯ್ತಿದಿಲ್ಲ, ನಾನೇ ಹೊಲ್ಸಿದೆ ಅಲ್ಲ ನಿನಗೆ. Thanks ಅಣ್ಣ, thanks. ಹ್ಞೂ ಬಾ, ನೋಡಿ ನಾನೇ ಹೊಲ್ಸಿದ್ದೀನಿ. ಬಾ.
ಬಾ, ಮನ್ಯಾಗ ಕುಂದ್ರಾಕೈತ್ ಬಾ. ಬಾ ಉಂಬ ಒಳಗೆ ಬಾ.
ಏ ದೋಸ್ತ ಸಾಕು, ಹೋಕೆ ನಾನು ಮತ್ತೆ ಬರ್ತೀನಿ ತಗೋಣ.
ಏ ಮನ್ಯಾಗ ಫ್ರಿಜ್ನ ನೀರು ಕೊಡಿಸ್ತೀನಿ ಬಾರೋ ಮರೆ.
ಏ ಮತ್ತೆ ಬರ್ತೀನಿ ತಗೋಣ.
ಬಾ, ನಾ ಒಂದು ಆಣೆ ಆಗಿತ್ತು ಬರ್ಲಿಕ್ಕಂದ್ರೆ ಏನು ಹೇಳ್ತೀನಿ ನಾನು. ಚಾ ಮಾಡಿಸಿ ಬಾ ನಮ್ಮ ಮುಖ, ನಮ್ಮ ಅವನ ಚಾ ಮಾಡಿಸ್ತೀನಿ ಬಾ.
ಹಂಗೆ ವಾಜ್ ಮಾಡ್ತೀನಿ ನೋಡಿ ನಾನು. ದೋಸ್ತ ನೀವು ಒಳ ನಡಿ, ಬರ್ತೀನಿ, ಒಂದಕ್ಕೆ ಹೋಗಿ ಬರ್ತೀನಿ, ಒಂದಕ್ಕೆ ಹೋಗಿ ಬರ್ತೀನಿ ನಡಿ.
ಹಾಂ ಜಲ್ದಿ ಬಾ.
ಹಾಂ.
ಹಾಂ ನಮ್ಮ ದೋಸ್ತ್ ಬಂದ, ಚಾ ಮಾಡೋನಿ.
ನೀನು ಆ ಕರೆ ಬೇಕಾ ಎಲ್ಲದಕ್ಕೂ ನಿನಗೆ? ಎದಕ್ಕೆ ನೀ ರೊಕ್ಕ ಬರ್ಲಿ ಬೆಳಿ. ನಿನಗೂ ಕೆಲ್ಸ ಇಲ್ಲ ಬಗ್ಸಿಲ್ಲ, ಅವಂಗೂ ಕೆಲ್ಸ ಇಲ್ಲ ಬಗ್ಸಿಲ್ಲ, ಎದಕ್ಕೆ ಅಡ್ಡಾಡ್ತೇವ ಅವನಿಂದ?
ನಾ
ಬರೇ ಉದ್ಯೋಗಿಲ್ಲ, ಓಣ್ ಓಣಿ ಗಲ್ಲಿ ಗಲ್ಲಿ ಅಡ್ಡಾಡಕೋತಿ ಹಣ ಎತ್ಲಿ ನೀವು ಒಯ್ದು.
ಅವನ್ ನಮ್ಮ ಕ್ಲಾಸ್ಮೇಟ್ ಅದ ಬೇ ಅವ, ನಮ್ದು ಕುಚ್ಚಿಕ್ ಹೋದ ನಾವು.
ಏಯ್ ಯಾ ಕ್ಲಾಸ್ಮೇಟಾ? ನಾನು ಹಣ ಚಂದ ಮಾಡಲಿ. SSLC 8 ಸಲ ಫೇಲ್ ಆಗೈತಿ, ಅದ್ರ ಜೊತೆ ಸೇರಿ ನೀನು ಎಲ್ಲ ಫೇಲ್ ಆಗಿ ಕುಂತೀರಿ.
ಯಾರು ನನ್ನ ಬಗ್ಗೆ ಭಯ ಆಗತ್ತೆ ಏನು ಯಾರಿಗೆ?
ಯಪ್ಪ ನಿಮ್ಮದೊಂದು ಬ್ಯಾರೇನ ನನಗೆ.
ಏನು ಹೇಳತ್ ಮತ್ತಿಲ್ಲಿ?
ಇಲ್ಲಪ್ಪ, ಅವ ನಮ್ಮ ದೋಸ್ತ್ ಬಂದಿದ್ದ.
ಏ ಅಪ್ಪ, ದೋಸ್ತ್ರು ಗೀಸ್ತ್ರು ಎಲ್ಲ ಹೊರಗೆ ಇಟ್ಕೋರ್ನ, ಮನೆ ತನಕ ಕರ್ಕೊಂಬರ್ಬೇಡ. ನೀ ಅವ್ ನೋಡು 8 ಸಲ ಯಾರೋ ಬಂದವ.
ಏ ಅಲ್ಲಿ ನೋಡ್ರಿ, ಚಂದ್ರ ಚಂದ್ರಮ್ಮ ಬೆಳ್ಳನ ಮನುಷ್ಯ ಅದನಲ್ಲ ಅವ.
ಓಹೋ, ಹ್ಞೂ, ಅವ
ಹಾ
ಅವಂಗೇನು ಅನ್ಬೇಡ್ರಿ, ನಮ್ಮ ದೋಸ್ತ್ ಅದ ನಾವ.
ಮನ್ಮತ.
ಏನ ಅನ್ಬೇಡಪ್ಪ ಅವನಿ, ನಮ್ಮ ದೋಸ್ತ ಅದಾನವ.
ಏ ಅವ ಮನ ಮತ್ತೆ ನಡೆದಂಗೆ ನಡೀತಾನ ಅವ ಹುಡುಗ.
ಹಾಂ.
ಈ ಅಪ್ಪ ಅವ SSLC 8 ಸಲ ಫೇಲ್ ಆಗ್ಯಾನು, ನೀ 4 ಸಲ ಫೇಲಾಗಿ ಸುದ್ದ 12 ಮಾಡೋರ. ಇಲ್ಲ ನೋಡಲಿ, ಆ ವಿವೇಕ ನನ್ನ ಮಗನ ಬೆನ್ನ ಹತ್ತಿ ಇಡಕ್ಕೆ ಹೋಗ್ಬೇಡ, ನೀನು ಹಾಳಾಕಿ ನೋಡು.
ಹಾಳಾಗ್ತಿ ಅಲ್ಲ, ಹಾಳಾಗೆ ಕುಂತಾನ.
ಅಲ್ಲ, ನನ್ನ ನೋಡಿ ಬುದ್ಧಿ ಕಲಿಬೇಕಲ್ಲ. ನಾ 8 ಸೈಡ್ ನೋಡು, ಎಲ್ಲ ಕೆಲಸ ಒಬ್ಬನೇ ಮಾಡ್ತೀನಿ.
ಚಲೋ ಮಾಡ್ತೀರಿ, ಕೆಲಸ ಇಲ್ಲ ಬಗ್ಸಿಲ್ಲ ತಂದಿ ಮಗ.
ನೀ ಒಂದು ಸೇರು ಮುಟ್ಟಿಗೆ ಅಯ್ಯೋ ಇಷ್ಟ ಅಕ್ಕಿ ಹಾಕೊಂಡು ಎಷ್ಟೊತ್ತಾತ ಹಸಿರು ಮಾಡಕ್ಕೆ ಹತ್ತಿ ಅವನ್ನ. ಇಟ್ಟೊತ್ತಿಗೆ ಆಗಲೇ ಒಂದೊಂದು ತೆಗೆದ್ರೆ ಮುಗಿದು ಹೊಕ್ಕಿತ್ತದು. ಆ ಹುಡುಗನ ಬೈದೊಂದು ಕೆಟ್ಟ.
ಚಾ ಚಾ ಮಾಡ ಬರತ ಚಾ
ಆಗಂಗಿಲ್ಲ ನನಗೆ ಆಗಂಗಿಲ್ಲ ಚಾ ಪಾ ಮಾಡಕ.
ಹಾಂ,
ನಿನ್ ಹೆಂಡ್ತಿನ ಕರ್ಕೊಂಬ ಮದುವೆ ಆಗಿಂದ ಚಾ ಮಾಡಿ ಹಾಕ್ತಾಳ.
ಈಗ ಹುಡುಗನ ತಲೆಯಾಗ
ಮಾಡ ಬೇ, ಅವ್ನ ದೋಸ್ತ ಅದಾನ ಮಾಡವ ಏನು.
ಆಗಂಗಿಲ್ಲ ಆಗಂಗಿಲ್ಲ, ಹೋಗಕ್ಕ
ಹೇಳ್ತೀನಿ ಹೇಳ್ತೀನಿ, ಆಗೋದಿಲ್ಲ ಆಗೋದಿಲ್ಲ, ಅಲ್ಲೇ ಹೊರಗೆ ಹೋಗು.
ಹಾಂ,
ಏ ಅವ್ನು 10 ರೂಪಾಯಿ ಕೊಡು, ಅಲ್ಲೇ ಹೊರಗೆ ಚಾ ಕುಡಿ ಅಲ್ಲೇ ಕಳಿಸ್ಬಿಡ್ಲ.
ಕರ್ಕೊಂಡು ಹೋಗ ಅಲ್ಲೇ.
10 ರೂಪಾಯಿ ತಗೋ, ಅಲ್ಲೇ ಚಾ ಕುಡಿ ಅಲ್ಲೇ ಕಳಿಸ್ಬಿಡು. ಇನ್ಯಾರು ನಿಮ್ಮ ದೋಸ್ತರು ಒಳಗೆ ಬಂದರು ಹೇಳಲಿ, ಮತ್ತೆ ಈ ಸುತ್ತಿಗೆ ಆಣಿ ಮಾಡಿ ಹೇಳ್ತೀನಿ, ಪತ್ತಲಿಗೆ ಹೇಳ್ತೀನಿ ಮತ್ತೆ ನಾನು.
ನಾ ಕಾಲ
ನೀ ದೂರಿಡಿಯಪ್ಪ, ನೀನು ತಲೆಗೆ ಬಡ್ದಿ ದೂರಿಡಿ, ಮತ್ತೇನಂತಾರಲ್ಲ.
ನನಗೆ
ಏನಂತಾರಲ್ಲ ಹಾಕೇ ಬಿಡ್ತಾರ. ದಿಕ್ಕೇಡಿ ಇದೊಂದು ಮಾನಗೇಡಿ ಕೆಲಸ.
ದೋಸ್ತ
ಹಾಂ ಬರ್ತ ಹುಡುಗ.
ಬಂದು ಬಾ
ಅಯ್ಯಯ್ಯ ಯಾವಾಗ ಬಂದೆ ಅಯ್ಯಪ್ಪ?
ಏ ಬಾ, ಏ ಬಾರು, ಏ ಹುಡುಗ ಹುಡುಗ ಕಳ್ಳ ಕಳ್ಳ, ನೀ ಗುಣ ಹಾಟಕ್ಕೆ ಚೇರ್ಕೊಂಬ ಇಲ್ಲ ನನಗೆ ಉಪ್ಪ ಕೊಡ್ತಾನೆ ಕಳ್ಳ ನಮ್ಮ ಹುಡುಗ.
ಈ ಬಂದೆ ನೋಡ್ದೆ ಕಾಕ, ಆರಾಮ? ಏ ಇರ್ಲಿ ಕಾಕ, ಇರ್ಲಿ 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 ಇರ್ಲಿ.
ಬಂದೇ ಇಲ್ಲಲ್ಲ, 15 ದಿವಸ ಆಯ್ತು ಮನೆ ಸೆಡ್ಕೊಂಡು ಎಂತಪ್ಪ.
ಏ, ಹಂಗೇನಿಲ್ಲ ಬೇ.
ಬಾ ಬಾ.
ಅಲ್ಲ ಹೂ ಅಡಿಗೆ ಏನಾರ ಮಾಡ್ಲೇನ?
ಇಲ್ಲಿ ಬ್ಯಾಡ.
ಏ ಶೇಂಗಾ ಹೋಳಿಗೆ ಇದ್ದು
ಅಯ್ಯ ಶೇಂಗಾ ಹೋಳಿಗೆ ಮಾಡೀನಿ.
ಇಲ್ಲಿ ಬ್ಯಾಡ ಬ್ಯಾಡ.
ಏ
ತುಪ್ಪ ಹಚ್ಚಿ ಕೊಡು.
ಬಾ ಬಾ
ನಾ ಕರೆಯಾಕತ್ತಿಲ್ಲ ಈಗ ಅವನು,
ಚೆನ್ನಾಗಿ ತುಪ್ಪ ಹಚ್ಕೊಡ್ತೀನಿ, ಬಾ ಬಾ
ಬ್ಯಾಡ.
ನಾ ಕರೆಯಾಕತ್ತಿಲ್ಲ,
ಬಾ. ಯಪ್ಪ ಅವನ ಜೊತೆ ಏನು ಮಾತಾಡಕ್ ಹೋಗ್ಬೇಡ, ನನ್ನ ಮಗ
ಹಾ,
ಅವ್ನು ಸರಿ ಇಲ್ಲ.
ಇದ್ದಂಗ ನೀನು.
ಹಂಗೇನಿಲ್ಲ ಬೇ.
ಬತ್ತಮ್ಮ ಬಾ, ನೀನು ಚಂದ ಅಡಿಗೆ ಮಾಡಿ ಹಾಕ್ತೀನಿ.
ಅಲ್ಲ, ಹ್ಞೂ ಹೋಗು, ಕರ್ಕೊಂಡು ಹೋಗ್ಬಿಡು ಒಳಗೆ.
ಬಾ, ಚರ್ ಇಲ್ಲಿ ಈ ಕಡೆ ಬಾ.
ಅದು ಮುರಿತು ಚಲೋ ಚೇರ್ ತೊಗೊಂತಿದ್ದಲ್ಲ ಅದು ಮಳೆ ಬಿಡೋತ್ತೆ, ಮಳೆ ಬಿಡಿದ್ರೆ ಈಗ ಬಿಡುತ್ತೆ ಅವನು ಮಳೆ ಅಲ್ಲಿ ಮಳೆ ಹಾಕೊಂಡು
ಇಲ್ಲ ಕುಂದ್ರಲಿ. ಇಲ್ಲ ಕರೆಕ್ಟ್ ಆಯ್ತು ನಾನು. ಚಾ
ಅವಾಗ ಅವಾಗ ಮನೆಗೆ ಬಾರ, ನಿನ್ ಬಿಟ್ರೆ ನಮಗರ ಯಾರದಾರ?
ಬರ್ಬೇಕಂದ್ರೆ ಬೇ, ನನಗೂ ಟೈಮ್ ಸಿಗಾಕತ್ತಿಲ್ಲ. ಕೆಲಸ
ಕೆಲಸ ಕೆಲಸ ಭಾಳ ಇರ್ತತಮ್ಮ.
ಮೊದಲೇ
ಕೆಲಸ ಏನಿಲ್ಲ ಬೇ, ಖಾಲಿ ಇರ್ತೇವೆ. ಎಲ್ಲಿ ಬರೋದಂತ ಹಂಗೆ ಸುಮ್ಮನೆ ಕುಂದ್ರದು.
ಆದರೂ ಮೊದಲು ಉಡಾವ ಭಾಳ ಇದ್ದವ, ನಿನ್ನ ಕೂಡಿ ಏನು ಕುಡ್ಯಾನ ಆವಾಗಿಂದ ನೋಡಿ ಹೆಂಗೆ ಕಾಣತ್ತಾನ.
ಏ
ಮೊದಲು ಇಸ್ತ್ರಿ ಡ್ರೆಸ್ ಹಾಕೊಂತಿದ್ದಿಲ್ಲ ಅವ, ಹಿಂಗೆ ಹೋಗೋದು ಹಾಕೊಂಡು ಹೋಗ್ಬಿಡ.
ಹಾ,
ಈಗ ನೋಡಿ ನೀ ಎಷ್ಟು ಟಾಪ್ನ್ಯಾಗ ಬಂದು ಅವ ಹಂಗಾಗೇನಿ ಕಾಟ.
ನಮ್ಮಿಬ್ಬರು ದೋಸ್ತನೇ ಹಂಗದ ಕಾಕ.
ಅಯ್ಯ ಅಯ್ಯಪ್ಪ ಚಾ ಮಾಡ್ಕೊಂಡ್ ಬರ್ತೀನಿ ಕುಡಿಯ.
ಎಲ್ಲಿ ಬ್ಯಾಡ ಬೇ, ಬ್ಯಾಡ.
ಅಯ್ಯಯ್ಯ ಹಂಗ್ಯಾಕಂತಿ, ಕುಡಿತಮ್ಮ, ಸ್ವಲ್ಪ ಕುಡಿಯತ್ತಮ್ಮ.
ಏ ಬ್ಯಾಡ ಬೇ, ಚಾ ಏನ್ ಮಾಡ್ತೀವಿ, ಬ್ಯಾಡ ಬಿಡು.
ಅಯ್ಯ ನೀವು ಕುಡಿಲಿಲ್ಲ ಅಂದ್ರೆ ನಿಮ್ಮ ಕಾಕ ನಾನೇ ಐತ್ ನೋಡಪ್ಪ.
ಯಪ್ಪ ಎಲ್ಲರೂ ಬಂದು ನನ್ನ ತಲೆ ಮೇಲೆ ಕಾಲಿಡ್ರಿ ನೀವು ಒಟ್ಟ.
ಅಯ್ಯೋ, ಅಂತ ಕೆಲಸ ಮಾಡಿದೆವು.
ಏ ಅಪ್ಪ ಅಲ್ಲಿ ಕುಂಡ್ರಬೇಡ, ಏ ಅಲ್ಲಿ ಬೇಡ, ಅಲ್ಲಿ ಕುಂಡ್ರಬೇಡ, ಬರ್ರಿ ಇಲ್ಲಿ ಬರ್ರಿ ಈ ಕಡೆ.
ಇಲ್ಲ.
ನಾ ಹೋಗ್ತೀನಿ ತಡಿ, ಚಾ ಮಾಡ್ಕೊಂಡ್ ಬರ್ತೀನಿ.
ನೀವು ಹೋಗಿ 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 ಹೋಗು ಅಪ್ಪ, ಆ ಕಡೆ ಕುಂಡ್ರಬೇಡ್ರಿ, ಈ ಕಡೆ ಬರ್ರಿ.
ಯಾಕೆಪ್ಪ?
ಏ ಯಾಕಂತ ಕೇಳ್ತಿಲ್ಲ, ಅಲ್ಲಿ ದೋಸ್ತರು ದೋಸ್ತರು ಜಗಳ ಆಗತ್ತೆ, ವಾಸ್ತು ಪ್ರಕಾರ ಕರೆಕ್ಟ್ ಇಲ್ಲ ಅದು. ಈ ಕಡೆ ಬರ್ರಿ, ಈ ಕಡೆ ಈ ಕಡೆ ಬರ್ರಿ, ಕುಂಡ್ರು ಬರ್ರಿ ಯಪ್ಪ, ಈ ಕಡೆ ಬರ್ರಿ.
ಹಾ, ಬಾ ದೋಸ್ತ, ಆ ಕಡೆ ಕುಂದ್ರ ಬಾ, ಬ್ಯಾಡತ್ ಬಾ ಕಾಕ.
ವಿಚಾರ ಮಾಡಕ್ಕೆ ಹೋಗ್ಬೇಡಿ, ಫೇಲ್ ಆದ್ರೂ ಚಿಂತಿಲ್ಲ ಅಲ್ಲೋ.
ಹಾಂ ಕಾಕ.
ಮತ್ತು ಅಪ್ಪರವ್ರು ಹೆಂಗದಾರ?
ಕಾಕ ಎಲ್ಲ ಆರಾಮದಾರ ಅವರು.
ಆರಾಮದ್ರಲ್ಲ?
ಹಾಂ ಕಾಕ.
ಅಲ್ಲ ಅವರಿಬ್ರು ಕರ್ಕೊಂಬಂದ್ಬಿಡೋಕೈತೆ, ಒಂದು ಎರಡು ಹೊತ್ತು ಊಟ ಮಾಡಿ ಹೋಗಿದ್ರಿ ಎಲ್ಲರೂ ಕೂಡಿ.
ಇಲ್ಲ ಕಾಕ, ಅಷ್ಟು ವಜ್ಜೆ ಏನು ಬ್ಯಾಡ ಬಿಡು ಕಾಕ.
ಹೇ ವಜ್ಜೇನಪ್ಪ, ಏ ನಿನಗೂ
ಇಲ್ಲ ಕಾಕ, ಸ್ವಲ್ಪ ಡಬ್ಬೆ ಹಾಕಿ ಕೊಟ್ಬಿಡ್ರಿ, ನಾ ತೊಗೊಂಡು ಮತ್ತೆ.
ಬೇಡ ಬೇಡ, ಡಬ್ಬೆ ಕೆಟ್ಟು ಕೊಟ್ರೆ ಹೊರ ಬಿಸಿಲು ಮಾಡ ಹೊಳಿಸಿ ಹೋಗಿಬಿಡುತ್ತದು.
ಯಾಕೆ? ಹಾಂ,
ಇಲ್ಲೇ ಕರ್ಕೊ, ಅಯ್ಯೋ ಇಲ್ಲೇ ಇಲ್ಲೇ ಬಿಸಿ ಮಾಡ್ತಾಳೆ.
ಏ ಬಿಸಿ ಮಾಡಿ ಹೊಡಿತಿದ್ರ ಕಾಕ ಅವ್ರು.
ನಾನು ಹೇಳ್ತಿ ಅನ್ನಪೂರ್ಣೇಶ್ವರಿ ಇದ್ದಂಗೆ ಬಿಸಿ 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 ಮಾಡಿ ಹಾಕ್ತಾಳೆ.
ಆಯ್ತು ಕಾಕ.
ಮೂಕುಳ್ ಹಾಕುದ ದಂಡ ಮತ್ ಇವರಪ್ಪ ಇವರು.
ಏನು ಅದು ಮಾಡ್ತಾರೆ, ಅದನ್ನು ಪಟ ಪಟ ರೆಡಿ ಮಾಡ್ತಾ ಇದ್ದೆ.
ಹಾಂ,
ಹ್ಞೂ ಅಪ್ಪ, ನಿನಗೊಂದು ಇನ್ನೊಂದು ವಿಷಯ ಹೇಳೋದು ಮರ್ತಿದ್ದೆ ನಾನು.
ಏನು ಕಾಕ?
ನಾವು ಇವು ಆದಮೇಲೆ ಎರಡನೇ ಮಗನ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಿಲ್ಲ.
ಯಾಕಕ್ಕ?
ನೀ ಇದೆಯಲ್ಲ ಎರಡನೇದವ, ನೀ ಎರಡನೇದವ ಅದೇ ಅಂತ ತಿಳ್ಕೊಂಡು ಸುಮ್ಮ ಆಗ್ಬಿಟ್ಟು ನಾನು. ಸಾಕು, ಇಬ್ಬರು ಅದೇ ನಮ್ಗೆ ಸಾಕು.
ಕಾಕ, ಆಸ್ತಿ ಒಳಗೆ ನನಗೂ ಒಂದು ಪಾಲು ಕೊಡ್ತೀಯಲ್ಲ?
ಹ್ಞೂ
ಯಾಕಕ್ಕ, ಏನು ವಿಚಾರ ಮಾಡತ್ತಿ?
ಅಪ್ಪ
ಇಲ್ಲ, ಅದು ಕಣ್ಣಾಗ ಏನೋ ಬಿದ್ದಂಗೆ ಆತ, ಅದಕ್ಕೆ.
ಹೌದಾ?
ಅವ ಆಸ್ತಿ ಅಂದಲ್ಲಪ್ಪ. ಹಾಂ
ಇಲ್ಲ ಕಾಕ ವಿಚಾರ ಮಾಡಕತ್ತಾನ ಯಾವ ಜಾಗದಂದು ಕೊಡ್ಲಿ ಅಂತ.
ಇಲ್ಲ ಇಲ್ಲ, ಆಸ್ತಿ ಬಗ್ಗೆ ಎಲ್ಲ ಇನ್ನೂ ಸಣ್ಣರದ್ರಿ ನೀವು. ಆಸ್ತಿ ಗೀಸ್ತಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದನ್ನೇನು ಕಡ್ದು ಕೊಡ್ಬೇಕು ಏನು ಹೆಚ್ಚು ಕೊಡ್ಬೇಕು ಗೊತ್ತಾಗಲ್ದು ನನಗೆ. ಬೇರೆ ಕಡೆ ತಂದೆ ಬಿಟ್ಟೆ.
ಯಪ್ಪ ತಗೋತಮ್ಮ, ಕುಡಿತಮ್ಮ.
ತಂದೆ.
ಯಪ್ಪ ಸಕೋಸ್ ಕುಡಿಯಾ.
ಹಾಂ,
ಯಪ್ಪ ಶೇಂಗಾ ಹೋಳಿಗೆ ತರ್ಲಿ ತುಪ್ಪ ಹಾಕೊಂಡೆ?
ಇಲ್ಲಿ ಬ್ಯಾಡ ಬೇ.
ಏ ತಿನ್ನ ತಮ್ಮ ಒಂದ.
ಯಾವ ಮನೆಗೆ ಕೊಟ್ಬಿಡು, ಅಲ್ಲೇ ತಿಂತೀನಿ ಮನ್ಯಾಗೆ.
ಬ್ಯಾಡಪ್ಪ, ತಂಡಿ ದಿನ ಮಳೆಗಾಲ, ಕೆಟ್ಟ ಹೋಗ್ತಾವ, ಬೂಸ್ರು ಬರ್ತಾವ.
ಹೌದಾ?
ಅವನ ಜೊತೆ ಇನ್ನೊಂದ್ಸರಿ ಬರ್ತೀಯಲ್ಲ, ಇಲ್ಲೇ ಇದ್ದಿಲ್ಲ.
ಹ್ಞೂ ದೋಸ್ತ, ನಡಿತೀನ.
ಹ್ಞೂ
ಯಾವ ನಡಿತೀನ, ಮತ್ತೆ ಬರ್ತೀನಂತ.
ಅಯ್ಯಯ್ಯಪ್ಪ, ಈ ಬಂದಿ ಸಂಜೆ ಮುಂದೆ ಹೋಗ್ತಿದ್ದಿ ಕುಂದ್ರ.
ಇಲ್ಲ, ಮತ್ತೆ ಬರ್ತೀನಂತ ನಾ ಕಾಕ, ಮತ್ತೆ ಬರ್ತೀನಿ ಸಂಜೆಗೆ.
ಸಾಯಂಕಾಲ ಬರ್ತೀಯ? ಹ್ಞೂ ಬಾ, ಹುಷಾರು.
ಹಾಂ
ಅವರ ಅಪ್ಪರ ಕೇಳಿದ ತಿಳಪ್ಪ.
ಹಾಂ, ಈಗ ಹೇಳ್ತೀನಿ ಕಾಕ.
ಏನು ಹ್ಞೂ ಹುಷಾರು ನೋಡು, ಸಾಕಾಸ್ ಹೋಗು.
ಹಾಂ ಹಾಂ ಕಾಕ.
ಅಲ್ಲೋ ಸೈಕಲ್ ಮೋಟ್ರ್ ಕೊಟ್ಟು ಕಳಿಸ್ತಿದ್ವಿ ಹಂಗೆ ಹೊಡ್ಯಾಕು ಬರಂಗಿಲ್ಲ ಅವಂಗೆ.
ನಾವು ಸೈಕಲ್ ಮೋಟ್ರ್ ಕೊಡಿಸ್ತಾರಂತ ನೀನು ಎಷ್ಟು ಸರಿ ಹೇಳಿನು, ಎಷ್ಟು ಸರಿ ಹೇಳಿನಿ, ಕರ್ಕೊಂಡು ಕರ್ಕೊಂಡು ಅಡ್ಡಾಡ್ಬೇಡ ಅಂತ ಹೇಳಿ. ಹಾ ಏನು ಇಟ್ಟಾರ.
ಕಾಕ
ಹಾಂ ಬಂದ.
ಫೋನ್ ಬಿಟ್ಟೋಗಿದ್ದೆ ಕಾಕ.
ಬಾರ ಬಾರೋ ಬಾರೋ ಕಂದ ಬಾರೋ.
ಅಯ್ಯ ಬಾರ ಯಪ್ಪ ತಮ್ಮ, ನಿನ್ನ ನೆನ್ಸಾಕತ್ತಿದ್ ನಾನು.
ಯಾಕ ಹೋಗ್ತೀನಿ, ಮತ್ತೆ ಸಂಜೆಗೆ ಬರ್ತೀನಿಲ್ಲ.
ಸಾಯಂಕಾಲ ಯಾಕೆ ಬರ್ತೀವಿ? ಈಗ ಮಧ್ಯಾಹ್ನದಾಗ ನಾ ಹೇಳ್ತೀನಿ ಕೇಳ, ಮಟನ್ ಕೈಮಾ ಭಾರಿ ಮಾಡ್ತಾಳೆ, ಮಸಾಲೆ ಗಿಸಾಲೆ ಹಾಕಿ ಭಾರಿ ಮಾಡ್ತಾಳೆ ಆಕಿ.
ಹೌದಾ? ಯಾಕೆ ಬೇ ಹೊಡ್ದಲ್ಲ ಕಾಕಾಗ?
ಅದು ನಮ್ಮ ಅಪ್ಪಾಗ ಸ್ವಲ್ಪ ಇಲ್ಲಿ ತಲೆ ತುರಿಸ್ತಿರ್ತ ಅವಾಗ ಅವಾಗ,
ಅದ
ಹಾಂ,
ಹಿಂಗೆ ಹೊಡೆದ್ಲ ಸಮಾಧಾನ ಆಕ್ಕದ. ನಿಂಗೆ ಗೊತ್ತಾಗಲ್ಲ ಅದು ಭಾಳ ಕಮ್ಮಿ ಐತಿಲ್ಲಪ್ಪ.
ಈಗ ಈಗ ಕಡಿಮೆ ಆತು ನೋಡಿ. ಏ ಕಡಿಮೆ ಆತು.
ಸಂಜೆಗೆ ಬರ್ತೀನಿ, ಮಾಡಿಡು, ನಾ ಸಂಜೆಗೆ
ಹಾ
ಹಾಂ
ಬರ್ತೀನಿ.
ಹಾ ಯಪ್ಪ, ಕೈಮಾ ಮಾಡ್ತೀನಿಪ್ಪ, ಮಟನ್
ಹಾಂ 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 ಹಾಂ
ಹ್ಞೂ ಮಾಡು, ಸುಕ್ಕ ಮಾಡ ಬೇ.
ಕೈಮಾ ಚಪಾತಿ ಮಾಡ್ತೀನಿ, ಬರು. ಹಾ
ಹಾಂ ಸುಖಾನ ಮಾಡಿ.
ಬರ್ತೀನಿ ಬೇ
ಹಾ,
ಹಾಂ ಸಾಕಾಸ್ ಹೋಗು.
ಕಾಕ, ನಡಿತೀನಿ ದೋಸ್ತ, ಹೋಗ್ತೀನಿ ಪೋ.
ಹಾಂ ಸಾಕಾಸ್ ಹೋಗು, ನಡಿಬೇಡ ಅವು.
ಹಾಂ ಬಾ ಅಪ್ಪ ಬಾ,
ಹಾಂ ಹುಡ್ಕೋತ ಹೋಗ್ಬಿಡು ಲಗು ಮನೆಗೆ.
ನೀ ಅವನ್ ದೋಸ್ತಿ ಬಿಡ್ತಿಲ್ಲ? ಹಾ ಏನ್ ಬಿಡ್ತೀವ?
ಬಿಡ್ತೀನಿ ಬಿಡ್ತೀನಿ.
ಬಿಡ್ತೀನಿ ಬಿಡ್ತೀನಿ ಅಂತ ಬೆಳಕ್ ಬರ್ತಾ ಅದ್ರ ಜೊತೆನೇ ಇರ್ತಿ, ಮಾನ್ಗೇಡಿ ಜೊತೆ. ನಾಚಿಕೆ ಮಾನ ಮರ್ಯಾದಿಲ್ಲ ನಿನಗ, ಎಟ್ಟರ ಉಗುಳ್ಬೇಕು ನಿನಗ.
ಹಾಂ ಕರೆಕ್ಟ್. ನಾ ಕೇಳ್ದು ಒಂದು ಸ್ವಲ್ಪ ತಿಳ್ಕೊ, ಇನ್ನೇನು ಸಂಬಂಧ ಹೇಳೋದಕ್ಕಿ. ಏ ನಮ್ಮ ಸಂಬಂಧ, ಏ ನಮ್ಮ ದೋಸ್ತರು ಇದ್ರಪ್ಪ ಹಿಂಗಿದ್ರು ಬಿಡು, ಅಲ್ಲೇ ಹೊರಗೆ ಹೊರಗೆ ಅಡ್ಡಾಡ್ತಿದ್ವಿ ನಾವು.
ಏ ಸಾಕು ಮಾಡಿದೆ ಯಪ್ಪ ಇದು.
ನಿಮ್ಗೇನು ಕೊರತೆ ಮಾಡೀನಿ ನಾನು? ನೀವು ಕೇಳ್ದಂಗೆ ಕೇಳ್ದಂಗೆ ಎಲ್ಲ ರೊಕ್ಕ ಕೊಟ್ಟಿನಿ. ನೀವು ಕೇಳ್ದಂಗೆ ಕೇಳ್ದಂಗೆ ಎಜುಕೇಷನ್ ಅಂತೂ ಎಜುಕೇಷನ್. ನಮ್ಮ ಪರಿಸ್ಥಿತಿಯನ್ನು ಸತ್ತ ಹೊಕ್ಕಿದ್ರಿ ನೀವು. ಏ ನಾವು ಹೆಂಗೆ ಕಲ್ತೀವಿ ಗೊತ್ತಾ? ದೀಪ ರಾತ್ರಿ ಹೊತ್ತು ಲೈಟಿನ ಕಂಬದ ಬುಡಕ್ ಕುಂತು ಓದಿ ಕಲ್ತೀನಿ ನಾನು.
ಹ್ಞೂ ಹಗ್ಲತ್ತು ಏನು ಮಾಡ್ತಿದ್ದೆಪ್ಪ?
ತೋ ಹ್ಞೂ ಅಲ್ಲೇ ನಾ ಮಾತಾಡೋದಕ್ಕೆ. ಏ ನಿಮ್ಮಷ್ಟು ಫೆಸಿಲಿಟೀಸ್ ಇದ್ದಿಲ್ಲ ನಮಗೆ ಅವಾಗ. ಹೆಂಗೆ ಗುರ್ತಾ, ಹೊಳ್ಳಿ ದಾಟಿ ಹೋಗಿದ್ವಿ, ಈಜಾಡ್ಕೊಂತ ಹೋಗಿ ಆ ಕಡೆ ಸಾಲಿಗೆ ಹೋಗಿ ಬರ್ತಿದ್ವಿ ನಾವು.
ಇದು ಮತ್ತು ಬಟ್ಟೆ ತೊಯ್ತಿದ್ದಿಲ್ಲನಪ್ಪ?
ಏ ಪ್ಲಾಸ್ಟಿಕ್ ಇದ್ರ ಮಾತಾಡ್ತಾನೆ ನೀವು, ಎಂಥ ಮಗನ ಹಡ್ದೀವಿ ಅಂತೀನಿ ನಾನು. ಅಪ್ಪ ಇಲ್ಲಿ ಊಟಕ್ಕೇನೂ ಸಿಗ್ತಿದ್ದಿಲ್ಲ ನಮಗೆ. ಹಂಗೆ ಹೋಗ್ಬೇಕಾರೆ ತಪ್ಪಲ ತಪ್ಪಲ ತಿಂದು ಜೀವನ ಮಾಡಿ ನಾವು.
ಹಂದೇನಪ್ಪ ತಪ್ಲ ತಿನ್ನಕ್ಕೆ
ಹಂದಿ ಹಂದಿ ತಿಂತಾವನ ತಪ್ಪಲ ಆಡ ತಿಂತಾವ, ಅದು ಗೊತ್ತಿಲ್ಲ ನಿಮಗೆ.
ತೋ
ಸಾಲಿ ಕಲಿತೀರಿ ಬಾಕ್ ನೀವು.
ಎಂಥ ಕಷ್ಟಮಯ ಜೀವನ ನಮ್ಮದು. ಹಾಂ ಅಪ್ಪ, ನಮ್ಮಂಥ ಕಷ್ಟ ನೀವು ಅನುಭವಿಸಿಲ್ಲೋ, ನೀವು ಸತ್ತ ಹೊಕ್ಕಿದ್ರಿ ನೀವು. ಒಟ್ಟ ಒಟ್ಟ ನಿಮಗೆ ಬುದ್ಧಿ ಬರುವುದಿಲ್ಲ. ನಾವು ಹೋದ್ಮ್ಯಾಗ ಗೊತ್ತಾಗತ್ತೆ ನಿಮ್ಗೆ. ಅಪ್ಪ, ನೀ ಇಟ್ಟಿದ್ದಿ, ಈಟಿದ್ದವ್ನಿಗೆ ಇಟ್ಟು ಮಾಡ್ಬೇಕಾರೆ ಎಷ್ಟು ತ್ರಾಸ ನೋಡಿ ನಂಗೆ ಗೊತ್ತೈತೆ ಅದು. ನಿಮಗೇನು ಗೊತ್ತದ ಬೆಳಕು.
ಹೇಳಪ್ಪ, ನಾ ಅಷ್ಟ ಮಾಡಿ ತಿಂದು ಬಿಡು ಹೇಳ.
ಹ್ಞೂ ಹ್ಞೂ ನಡಿಯಪ್ಪ, ಹೋಗು ಮಕ್ಕೋ.
ಕೆಲಸಿಲ್ಲ ಬಗ್ಸಿಲ್ಲ ಕಡೆ ನಾವು.
ಈಕೆ ಒಬ್ಬಾಕಿ ಹೋದ್ಲಾಗ ಅದಕ್ಕೆ.
ಅಂಕಲ್ ಅಂಕಲ್, ನಮ್ಮ ಮಮ್ಮಿ ಕೊತ್ತಂಬರಿ ತಂದ.
ಹಾಂ, ಬಾರೋ ಬಾರೋ ಕಂದ, ಬಾರೋ ಇಲ್ಲಿ, ಬಾರೋ ಬಾರೋ ಬಾರೋ. ಅಲ್ವಾ, ನೀ ಯಾಕೆ ಬರೋಕೆ ಹೋಗಿದ್ದಿ? ನಿಮ್ಮ ಮಮ್ಮಿ ಇದ್ದಿಲ್ಲನು?
ಯಾಕೆ ಅಂಕಲ್?
ಹಾಂ, ಅಲ್ಲ, ನಾಯಿ ಇರ್ತಾವಲ್ಲ ಅಲ್ಲಿ, ನಾಯಿ ಕಡೆ ಬಿಡ್ತಾವೆ ನಿನಗೆ. ಅದಕ್ಕೆ ದೊಡ್ಡವ್ರನ್ನ ಕಳಿಸ್ಬೇಕು. ಹ್ಞೂ, ಮನೆಗೆ ಹೋಗ್ಯಲ್ಲ, ಆ ಮಮ್ಮಿಗೆ ಹೇಳು, ಅಂಕಲ್ ನಿಮ್ಮನ್ನು ಭಾಳ ಕೇಳಿದ್ರು ಅಂತ ಹೇಳ್ಬೇಕಾ?
ಹಾಂ.
ಹ್ಞೂ ಅಂಕಲ್
ಭಾಳ ಕೇಳಿದ್ರು. ಯಾರು ಬರ್ಬೇಕಾಗಿತ್ತು ಕೊತ್ತಂಬರಿ ಸೋಕ? ತಮ್ಮ ಏನ್ ಬೇಕಪ್ಪ? ಕೊತ್ತಂಬರಿ ಬೇಕಾ? ಒಳಗಿಂದ ತರ್ತೀನಿ ನೋಡಿ ಕೊತ್ತಂಬರಿ.
ಕೊತ್ತಂಬರಿ ತರ್ತಾಳೋ ಏನು ನನ್ನ ತರ್ತಾಳೋ ಒಂದು ಗೊತ್ತಾಗಲ್ತಲೋ ಮರ. ಶಿವ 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 ಶಿವ.
ಕಟ್ಟ ಮಾಡ್ಕೊಡ್ತೀನಲ್ಲ, ಹಿಂದೆ ಭಾಳ ಹೊಲಸೈತ್ಯಾ?
ಅವ್ರ ಕೈ ಕೊಡೋರೆಲ್ಲ ಮಾಡ್ಕೊತಾರೆ.
ಅವ್ರ ಯಾಕ, ನಾನ ಕಟ್ ಮಾಡ್ತೀನಿ.
ಯಪ್ಪೋ ಶಿವ ಶಿವ ಶಿವ. ಯಾ
ಬಿಡ್ತೀನಿ ಇವತ್ತ.
ಹ್ಞೂ
ತಮ್ಮ, ಎಷ್ಟು ಕಟ್ ಮಾಡೀನಿ, ತೊಗೊಂಡು ಹೋಗು, ನಿಮ್ಮ ಅವ್ವ ಕೊಡು. ಹ್ಞೂ ಆಂಟಿ, ಆಂಟಿ ಮನೆ ಗಿಂಟಿ ಅವ.
ಪುಣ್ಯ ಕೊತ್ತಂಬರಿ ಕೇಳಕ್ಕೆ ಬಂದ ನಾವು, ಮಟನ್ ಏನಾರ ಕೇಳಕ್ಕೆ ಬಂದಿದ್ಲಂದ್ರೆ
ಕತ್ತರಿಸೇ ಬಿಡ್ತಿದ್ನಿ.
ಅರ್ಥವಾಯ್ತು ಬಿಡಿ.
ಹಾ,
ಅಂಕಲ್, ನಮ್ಮ ಅವಾಗ ಆರಾಮಿಲ್ಲ, ಒಂದು ಎಳ್ನೀರು ಕುಡಿ.
ಹಾಂ, ಏನು ಎಳ್ನೀರ?
ಹಾಂ.
ಯವ್ವ, ಈ ಕೊತ್ತಂಬರಿ ಕೇಳಿದ್ದಕ್ಕೆ ಇಲ್ಲೇ ಹೆಚ್ಚಾಳಕ್ಕಿ, ಇನ್ನೇನ್ರ ಎಳ್ನೀರ ಬಗ್ಗೆ ಕೇಳಿದ್ ನೀ ಕೊಚ್ಚೆ ಹಾಕ್ತಾಳಕ್ಕಿ. ಹೋಗೋಗು, ಇಲ್ಲೋಗು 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 ಇಲ್ಲ. ಏಕೋ ಏನು ಈ ನನ್ನ ಮನವು.
ನಾಳೆ ನಮ್ಮ ಸಂಬಂಧಿಕರ ಮದುವೆ ಐತಿ, ಹೋಗ್ಬೇಕ, ಚಂದಂಗೆ ರೆಡಿ ಆಗ್ರಿ.
ಏ ಲೋಲೋ, ಮದುವೆ ಬರ್ತೀರೇನು ಇನ್ನೂ? ಏನು ಎಷ್ಟು ಟೈಮ್ ಆಗ್ತದ? ಏನು ನಾಳೆ ಹೋದ ಮದುವೆಗೆ? ಇನ್ನು ಅವ್ರು ಇಲ್ಲೇ ಬರ್ತಾರ ನೋಡಿನ. ಕುಲ್ಪ ಬಾರೋ ಲಗು. ಯಾವ ಎಲ್ಲಿ ನಿಮ್ಮವ್ವ?
ಇನ್ನೂ ರೆಡಿ ಆಗತ್ತಾಳವ್ವ.
ಥೋ, ಎಮ್ಮಿನ ಕೆಸರಾಗಿ ಬಿಡೋದೇನ, ನಿಮ್ಮವ್ವನ ಮೇಕಪ್ ಮಾಡಕ್ಕೆ ಬಿಡೋದೇನ, ಎರಡು ಒಂದ ನೋಡು. ಲೋಲೋ ರೆಡಿ ಆಗಂತ ಹೇಳು, ನಿನ್ನೆ ರೆಡಿ ಆಗತ್ತಾಳ ಆಕಿ. ನಿನ್ನೆಲ್ಲ ವರ್ಷ ಬಂದು ನನಗೆ ಹೇಳ್ತಾಳೆ, ನಾಳೆ ಮದುವೆ ಐತ್ರಿ, ಲಘು ರೆಡಿ ಆಗಿರತ್ತೆ.
ನಮ್ಮ ದೋಸ್ತ ಬರೋ, ಅವ್ನು ಫೋನ್ ಹಚ್ಚಿನಿ.
ಮತ್ತಾರ?
ಅವ ನಮ್ಮ ದೋಸ್ತ ಸುರೇಶ.
ಒಬ್ಬ ನಿನಗೆ ಎಷ್ಟು ಉಗುಳ್ಬೇಕು?
ಅವ ಬರ್ಲಿಕ್ಕೆ ಬರಂಗಿಲ್ಲ ನಾನು.
ಆಯಪ್ಪ ಬಾ ಕರ್ಸ್. ಆದ್ರೆ ನನ್ನ ನಡೀತಿ, ಆಕಿ ಬಂದ್ರೆ ಮತ್ತೆ ರಾಧಾಂತ ಮಾಡ್ತಾಳೆ ಹೇಳ್ತಾನ. ಈಗ ಫೋನ್ಯಾಗ ಮಾತಾಡ್ತಾನವ.
ಬಾ ಲೇ, ಜಲ್ದಿ ಬಾ. ಹಾಂ, ಬಾ ಬಾ, ಜಲ್ದಿ ಬಾ, ಜಲ್ದಿ ಬಾ.
ನಿನಗೆ ಎಷ್ಟು ಹೊಯ್ಕೋಬೇಕು ಅವ್ನು ಕರ್ಸ್ಬೇಡ ಕರ್ಸ್ಬೇಡ ಅಂತಂದು, ಆದರೂ ಕರೆಸ್ತೇಪ್ಪ ಮರ, ಏನು ಹೊಯ್ಕೋಬೇಕು ಹೇಳ ಮುಂದೆ ನಾವು. ಹೋಗ, ಆ ನಿಮ್ಮವ್ರು ರೆಡಿ ಆದ್ಮೇಲೆ ಕರ್ಕೊಂಬ ಆಕಿನ.
ಬಾ ಬೇ.
ಕರೀಕಿನ.
ಏನ್ರಪ್ಪ ನಿಮ್ ಕಿರಿಕಿರಿ?
ನಮ್ದು ಕಿರಿಕಿರಿ.
ಚೆನ್ನಾಗಿ ರೆಡಿ ಆಗಕ್ಕೂ ಬಿಡಂಗಿಲ್ಲ.
ಬಾ.
ಅದಕ್ಕ ರೆಡಿ ಆಗ್ಬೇಕ, ಮಾತಾಡ್ಕೋತಾರ ಮದ್ವಿ ಮನ್ಯಾಗ.
ಕಮ್ಮನ ಕುಳ.
ಅಯ್ಯೋ, ಈಕಿ ಸೀರೆ ಇಲ್ಲ, ಈಕಿಗೆ ಅದು ಇಲ್ಲ ಅಂತ. ಆದ್ರೆ ಏನೂ ಹಾಕೊಂಡಿಲ್ಲಪ್ಪ, ನಾ ಹಂಗ ಬರಕ.
ಏ ಸಾಕು, ಪುಣ್ಯ ಬರುತ್ತೆ ನಿನಗೆ. ಮತ್ತೆ ಇದನ್ನು ಹಾಕೋಕಾದ್ರೆ ಮತ್ತೆ ಮಧ್ಯಾಹ್ನದಾಗ ಅಲ್ಲಿ ಹೋಗಿ ತಾಡ್ ತೊಳ್ಯಾಕ ಹೋದಿತ್ತು ನಾವು. ನಡಿ ಪುಣ್ಯಾತ್ಮ, ಯಾಕೋ ಬಾ, ಗಾಡಿ ಹೊಡಿ ಬಾ. ಹಿಡ್ದ ನಿಮ್ಮ ಅವಂದ
ಹತ್ತು ಯಪ್ಪ, ಹತ್ ಬಾ, ಟೈಮ್ ಆಗೈತೆ.
ನಮ್ಮ ದೋಸ್ತ್ ಬರಲಿ ಬೇ.
ಮತ್ತು ಅವ್ ಬರಬೇಕ ಈಗ.
ಎಲ್ಲದಕ್ಕೂ ಬೈಕ ನಿನಗ ಮದ್ವಿಗ ಅವನ ಕರ್ಕೊಂಡು ಹೋಗ್ತಲ್ಲ, ಬುದ್ಧಿ ರೈತ ಇಲ್ಲ ನಿನಗ.
ಇಟ್ಟೋತ ನಿಮ್ಮ ಅವಂದಾತು, ಈಗ ನಿಮ್ದು ನೋಡಿ.
ಅವ್ನು ಬಿಟ್ಟು ಎಲ್ಲಿ ಹೋಗಿಲ್ಲ ನಾನು.
ಮೊದಲಲ್ಲಿ ಊಟ ಆದ್ರೆ ಹೆಂಗಪ್ಪ ನಾ ವಿಚಾರ ಮಾಡಾಕತ್ತೀನಿ. ಮನ್ಯಾಗ ಈಗಿನೂ ಏನೂ ಮಾಡಿಲ್ಲ, ಅಲ್ಲಿ ತಿಂತು ಅಂತಂದು.
ಹತ್ ಬಾರೋ ಯಪ್ಪ, ಊಟ ಖಾಲಿ ಆಗತ್ ಬಾರೋ.
ಏನು ಕರ್ಮಪ್ಪ.
ಓ ಯಪ್ಪ, ನಿನ್ನ ಮುಂದೆ ಏನ್ ಹೊಯ್ಕೊಂಡ್ರು ಕೇಳವಲ್ಲ ನೀನು. ಅವ್ನ್ ದೋಸ್ತಿ ಬೇಡ, ದೋಸ್ತಿ ಬಿಡುವಲ್ಲ ಆ ಕಡೆ.
ಪುಣ್ಯ ಪುಣ್ಯ ಮನೆ ಊರು ಹೊರಗೆ ಕಟ್ಸಿನ ಚಲೋ ಮಾಡೀನಿ ನಾನು. ಇಲ್ಲ ಅಂದ್ರೆ ಏನು ಹೇಳಪ್ಪ ನಿಮ್ಗೆ, ನಾನು ಒದರಾಡೋದಕ್ಕೆ ಯಾರೂ ಬರಂಗಿಲ್ಲ ನೋಡು ಮನೆ.
ಹಲೋ, ಎಲ್ಲಿದ್ದಿಲ್ಲ ಸೂರ್ಯ?
ಹೊಯ್ಕೋರ ಅವನ ಮುಂದೆ. ಏನು ಚಂದಳು ಚಂದ ಚಂದ್ರಾಮ ನೋಡಿ. ಯಪ್ಪ,
ಬಾ ಬಾ ಸುರೇಶ, ಬಾ, ಹತ್ ಬಾ.
ಯಪ್ಪ
ಯಾವ
ಏ ಬಾ ತಮ್ಮ.
ಯಾ ನಮ್ನಿ ಬಂದ್ಯೋ ಮರೆ,
ಭಾಳ ಲೇಟ್ ಆಯ್ತು ಅನ್ಕಂತ.
ಇರ್ಲಿ ಇರ್ಲಿ, ಬಾಯಪ್ಪ.
ಎಷ್ಟು ಸ್ಪೀಡಾಗಿ ಬರಾಕತ್ತೀವೋ.
ಒಳಗೆ ಅದ ಸರಿ ಅವ, ಸರಿ ಸರಿ.
ಇಲ್ಲ ಕಾಕ, ಸ್ವಲ್ಪ ಲೇಟ್ ಆಯ್ತು.
ಬಾಯಪ್ಪ, ನಿನ್ ಬಿಟ್ಟು ಹೋಗಾಕ ಜೀವ ಅಲ್ಲ ಅನ್ಸಾಕತ್ತಿತ್ತು ನನಗ್.
ಗಾಡಿನ ಹೊಡಿಲ್ಲ ಅದು,
ಬಾ
ನಾ
ಗಾಡಿ ನಾನೇ ಹೊಡಿತಿದ್ದು.
ಬ್ಯಾಡ ಬ್ಯಾಡ ಬಾ, ಬ್ಯಾಡ ಬಾ, ಕುಂದ್ರ ಬಾ.
ಏಪ್ಪ ನೀ ಕುಂಡ್ರ ಬಾ, ಚಂದಾಗಿ ಕುಂಡ್ರ ಬಾ.
ಯಪ್ಪ, ಹಾಕಿನ ಬಾ.
ಯಪ್ಪ ಮಾರೆ, ನೀ ಬರುತ್ತನ ಒಟ್ಟ ಹೋಗಕ್ಕೆ ಮನಸ್ಸು ಬಂದಿಲ್ಲ ನೋಡಿ ನಮಗೆ.
ಇಲ್ಲ ಕಾಕ, ಒಂದು 5 ನಿಮಿಷ ಲೇಟ್ ಆಯ್ತು ನಂದೇ.
ಅಲ್ಲೋಪ, ಯಾಕೆ ಎರಡು ಸರಿಗೆ ಇರಲ್ಲ, ಏನು ತಿನ್ಬೇಕು ಬೇಡ.
ಇಲ್ಲ ಕಾಕ, ಸ್ವಲ್ಪ ದಿನ ವಾಕಿಂಗ್ ಹೊಂಟಿನ,
ಓ ಬಾ ನೀನಾ?
ಸ್ವಲ್ಪ ಡಯಟ್ ಮೇಂಟೈನ್ ಮಾಡಾಕತ್ತೀನಿ ಕಾಕ.
ಏ
ಅಲ್ಲೇಪ್ಪ, ಹೊಡ್ತು ಊಟ ಗೀಟ ಮಾಡ್ತಿಲ್ಲ?
ಇಲ್ಲ, ಅಲ್ಲಿ ಹೋಗೋಣ ಮಾಡ್ತೀನಿ ವಯಸ್ಸದಿ.
ನಾನೇ ಅಂದಿದ್ದೆ ನನ್ನ ಮಗಗ, ಯಪ್ಪ ನನ್ ಮಗನ್ ಕರ್ಕೊಂಬಾರ ಪಾಪ, ಎಲ್ಲಿ ಉಣ್ತೈತೋ ಎಲ್ಲಿಲ್ಲೋ ಅಂತೇಳಿ.
ಹಾಂ,
ಕೂಲು ತಗೋ, ಮಾತಾಡ್ಕೊತ ಹೋಗೋಣಂತ, ಲೇಟ್ ಆಗೈತೆ ಮತ್ತೆ ನಮಗಲ್ಲಿ.
ಅಪ್ಪ, 8 ದಿವಸ ಆಯ್ತು ಮನೆಗೆ ಬಂದಿಲ್ಲಲ್ಲ.
ಇಲ್ಲಿ ಬರೋದಾಗಿಲ್ಲ.
ಅಯ್ಯ ಬರ್ಬೇಕಪ್ಪ, ಉಂಡು ತಿಂದು ಹೋಗ್ಬೇಕು ಮನೆಗೆ ಬಂದ.
ಬರ್ತೀನಕ್ಕ, ಇವ ಸಿಕ್ಕೇ ಇಲ್ಲ ಒಂದು 2 ದಿನ ಯಾಕೇನು.
ಅಯ್ಯ ನೀ ಬರ್ಬೇಕ, ಅವ ಸಿಗ್ಲಿಲ್ಲ ಅಂದ್ರೆ ಏನಾಯ್ತು? ಮನೆ ಬಂದ್ ಯಾವ ಊಟಕ್ಕೆ ಹಾಕಂದ್ರ ಹಾಕಂಗಿಲ್ಲ ನಾನು.
ಒಬ್ಬನೇ ಎಲ್ಲಿ ಬರ್ಲತ್ತ ಅವ್ನು ಬಂದ್ರೆ ಬರೋಣ.
ಅಯ್ಯ ಯಪ್ಪ, ನೀ ಮನಿಗ್ ಬರ್ಲಿಲ್ಲ ಅಂದ್ರ ಮನಿ ಬಣ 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 ಅನ್ಸ್ತೈತಿ.
ಹೌದು, ಅವು ದೊಡ್ಡ ಜೀವದಿ ಅವ ನನ್ನ ಮ್ಯಾಲೆ ನೀನು.
ಏ ಮೊನ್ನೆ ನೋಡಿದ್ವಿ ಎಷ್ಟು ರಾ ಹೊಡ್ಯಾಕೈತೆ ಮನಿ ಇರ್ಲಾರ್ದಕ್ಕೆ ಅಲ್ಲಿನ.
ಅಯ್ಯ
ದೇವ ಮಾನ್ಯ ಕಾಕ ನನಗೆ ಅರ್ಧ ಆಸ್ತಿ ಹಸ್ತೀನಿ ಅಂದಾನ ಅಲ್ಲ, ಅದಕ್ಕೆ ನಾ ಅರ್ಧ ನನಗೂ ಕೊಡ್ತಿಲ್ಲ ಕಾಕ ಆಸ್ತಿ ಅಂದೆ, ಅರ್ಧ ನಿನಗೂ ಕೊಡ್ತೀನಿ ನಾಳೆಪ್ಪ ಅಂತಂದ.
ಹಾ ಏ ಏ ತಮ್ಮ ಸಾಕೋ ಸಾಯಪ್ಪ.
ಏ ಎಕಡೆ ಹೋಗ್ಲಿ? ಏ ಹುಚ್ಚ, ಏ ಸ್ವೀಟು ಭಾಳ ತಿನ್ನಬಾರ್ದು. ಏನು ಅವಂದು ಐತನ ಆಗೈತೆ ಅವಂದು, ತಿನ್ನಬಾರ್ದ ಸ್ವೀಟು. ಹ್ಞೂ ಯಾಕರ ಶುಗರ್ ಆಗತ್ತೆ ಪಾಪ.
ಯಪ್ಪ ಚಲೋ ತಿಂದಿಲ್ಲ, ಹೊಡ್ತುಂಬ ತಿಂದಿಲ್ಲಪ್ಪ.
ಹಾಂ ಹ್ಞೂ, ನೀವು ಹೊಟ್ಟೆ ತುಂಬ್ತು.
ಜಾಮೂನ್ ಇನ್ನಂಗ ಐತಲ್ಲ, ತಿಂದಿಲ್ಲ ಅದು.
ಮೂರು ತಿಂದೆ ಅವನ ನಾನು ಎರಡು ಮತ್ತು.
ತಿನ್ಬೇಡ ಒಲೆ, ಕರ್ಗಾಕಿ ಜಾಮೂನ್ ತಿನ್ಬೇಡ.
ಏ ಇಲ್ಲಿ ಸುಮ್ಮರು, ನೀ ಏನು ಮಾತಾಡ್ತಿ?
ಹಾ
ಅಟ್ಟ ವಾಲ್ಯ ಅನ್ನಕತ್ತಿದ್ದೀವ.
ಹ್ಞೂ
ಸಾವಕಾಸು ಎಷ್ಟು ಸ್ಪೀಡ್ ಹೋಗ್ಯದ?
ಏ ಯಪ್ಪ ಯಪ್ಪ ಸಾಕೋಸ.
80 ಕಿಲೋಮೀಟ್ರ್ ಮೇಲೆ ಹೋಗ್ತೀನಪ್ಪ.
ಏನ್ ಗಾಡಿ ಓ, ಏನ್ ಹೊಡಿದ ಯಪ್ಪ.
ನಡಿ, ಚಪ್ಪಲಿ ಎಲ್ಲಿ ಬಿಡಪ್ಪ.
ಹಾಂ ಕಾಕ.
ಎಲ್ಲಿ ಮುಕ್ಕೋತಿ ನೋಡು. ಹಾಂ, ಏ ಮಕ್ಕರು ಬಾಬಾ.
ಕಾಕ ಬೆಡ್ರೂಮ್ನಾಗ ಮಕ್ಕೋತೇನೆ.
ಮತ್ತು ಯಾರು AC ಎಲ್ಲ ಐತಿ, ಮತ್ತು ಯಾರ ಕರ್ಕೊಂಬರ್ತಾರೆ ಕರ್ಕೊಂಬಂಕೋ, ನಾವೇನು ಬೇಡ ಅನ್ನಂಗಿಲ್ಲ.
ಕಾಕ AC ಅದನ? ಹ್ಞೂ ಏನದ ಕಾಕ?
ಈ ಕಡೆ ಅಳ ನಮ್ಮ ಕಡೆ ಅದಕ್ಕೆ ಮಾತು. ಯಾರ ಕರ್ಕೊಂಬಂದ್ರು ಚಲೋ ಆಗತ್ತೆ. ಅವನು ಎಲ್ಲ ವ್ಯವಸ್ಥೆ ಮಾಡಕತ್ತ ನಾವು TV ಗಿವಿ ಹೆಚ್ಚಿಡ್ತಾನೆ ಈಗ.
ಬಾ, ಹಾಸ್ತೀನಿ ಬಾ, ಹಾಸಿಗೆ ಹಾಸ್ಕೊಡ್ತೀನಿ ಬಾ ನೀನು.
ಹಾಂ,
ಇಲ್ಲೇ ಮಕ್ಕೋತೀನಿ.
ಎಲ್ಲ ಮಕ್ಕ.
ಫ್ಯಾನ್ ಇಲ್ಲೇ ಐತಿ.
ಬೇರೆದವ್ರು ಮಲಗಿಸಿ ನಾವು ಎದ್ದು.
ಓಕೆ.
ಇಲ್ಲ ಫೋನ್ ಬಂದ ಬರ್ತೀನಿ ತಡಿ.
ಬಾರೋ ದೋಸ್ತ.
ದೋಸ್ತ ಅರ್ಜೆಂಟ್ ಫೋನ್ ಬಂದ ಹೋಗಿ ಬರ್ತೀನಿ ಒಂದು 10 ನಿಮಿಷ.
ಮಕ್ಕಳು ಅರ್ಧ ಮರ್ಧ ಆಯ್ತು ನಿದ್ದೆ.
ಯಾವ ಒಂದು 10 ನಿಮಿಷ ಹೋಗಿ ಬರ್ತೀನಿ ಬೇ, ಬರ್ತೀನಿ ಸಂಜೆಗೆ ಜಲ್ದಿ.
ಯಪ್ಪ ಹೋಬಾ ಯಪ್ಪ, ಆರಾಮ್ ಹೋಬಾ. ಹ್ಞೂ ಬರೋಂತ
ಹ್ಞೂ ಸರಿ.
ಆ ಸಂತಿ ಕಟ್ಟಿ ಬಾ, ಆಟ ಆಡ ಇಬ್ರು. ಏನ್ ಹೇಳ್ತಿ?
ಹಾಂ ಸರಿ, ಆ ಕಡೆ ಬಂದ್ಬಿಡು ನೀನು.
ಹಾ. ಏನಲ್ಲ ದೋಸ್ತ, ಕಂಡೇ ಇಲ್ಲಲ್ಲ, ಎಲ್ಲಿದೆ?
ನಿಮ್ಮ ಅಪ್ಪ ಅದೇನಲ್ಲ ಮರ್ಯಾದೆ ಕೊಡು ಒಂದಿಟ್ಟು. ನಿಮ್ಮ ಅಪ್ಪ ಹಿಂಗೆ ಮಾತಾಡ್ತಾನೆ ಮಗನೇ.
ರೀ. ಇದ ಕರೆಂಟ್ ಬಿಲ್ 2,500 ಬಂದೈತಿ ಈ ತಿಂಗಳು, ತುಂಬ್ರಿ. ಇದು ನಳದ ಬಿಲ್ಲ ತಗೋರಿ. ಇವು ಯಾವ್ಯಾವ ಬಿಲ್ ಭಾಳ ಬಂದಾವ. LIC bill ಒಂದು ಬಂದೈತಿ ತಗೋರಿ. ಇದೊಂದು ಕಟ್ರೆ ಮತ್ತು ಈ ವರ್ಷ ಮಗನ ಮದ್ವೆ ಮಾಡೋನು ಒಂದು 10-15 ಲಕ್ಷ ರೂಪಾಯಿ ತೊಗೊಂಬರ್ರಿ. ಹಾಂ ರೀ, ಎಲ್ಲ ಮುಗಿಸೇ ಬಿಡು. ಮತ್ತು ನನಗೂ ಬಂಗಾರ ಬೇಕಲ್ಲ, ಹಾಕೋ ಅಡ್ಡಾಡಕ್ಕ ಒಂದು 8 ತೊಲೆ ಕೊಡಿಸ್ರಿ. ಈಗ 70-80 ಸಾವಿರ ಐತಿ, ಮುಂದೆ ಮತ್ತು 2 ಲಕ್ಷ 3 ಲಕ್ಷ ಆಗ್ತದೆ. ಏನು ರೀ, ಏನು ಹೇಳಾಕತ್ತೀನಿ? ಅವ್ರ ಅಪ್ಪ ಅದಿರಿ ಇಲ್ಲಿ ನೀವು, ಅವ ನಿಮ್ಮ ಮಗ ಅದಾನ, ಏನು ಮಾಡಿದ್ರೆ ನಡಿತೈತಿ? ಕೊಡಿಸ್ಬೇಕಪ್ಪ, ಹಂಗೆ ಮಾಡಬಾರ್ದು. ಮನೆ ಬಾಡಿಗೆ ತಿಂಗಳ 8,000, ಕಾಯಿಪಲ್ಲೆ ಖರ್ಚು ಅಲ್ಲ ಎಲ್ಲ ನೀವ ಅಲ್ರಿ, ಅವ್ರ ಅಪ್ಪ ಅದೀರಿ.
ಇಲ್ಲ ಬೇ, ಅದು
ಅದೊಂದು ನನಗೆ ಅಲ್ರಿ, ನನ್ನ ಗಂಡ ಅಂತ ಒಂದು ಅಡ್ಡಾಡಕತ್ತೈತಿ, ಅದಕ್ಕೂ ಏನಾರ ಕೊಟ್ಟು ಕಳಿಸ್ಬಿಡ್ರಿ, ಊರು ಬಿಡಿಸ್ರಿ.
ದೋಸ್ತಿ ಒಳಗೆ ಅನ್ನಕತ್ತಿದ್ದೆ ಬೇ. ಇಲ್ಲ ಬೇ, ದೋಸ್ತಿ ಒಳಗೆ ಸುಮ್ಮ ಮಜಾಕ್ ಮಾಡಿದೆ.
ಹಂಗ್ಯಾಂಗ್ರಿ, ನನ್ನ ಮದ್ವಿನ ಆಗಿರಿ, ಅವರ ಅಪ್ಪನ ಆಗಿರಿ, ಇಟ್ಟು ಮಾಡಾಕಿಲ್ಲ ಅಂದ್ರೆ ಹೆಂಗೆ ಆಗ್ತೈತಿ?
ತಪ್ಪಾಯ್ತವ,
ತಪ್ಪು ಹೆಂಗೆ ಆಗ್ತೈತಿ ಅಪ್ಪ? ಹಂಗೆಲ್ಲ ಮಾತಾಡಕ್ ಹೋಗ್ಬ್ಯಾಡ್ರಿ. ಅವರಪ್ಪ ಅದಿರಿ, ನಿಮ್ಮ ಮಗ ಅದನ.
ತಪ್ಪಾಯ್ತವ, ತಪ್ಪಾಯ್ತು.
ಇದಕ್ಕೆ ಯಾರು ಏನು ಮಾತಾಡಿದ್ರ ಪರಿಣಾಮನೇ ಇಲ್ಲ. ಮಾತಾಡ್ಸ್ಕೊಂಡು ಮನೆಗೆ ಬರ್ತೈತಿ ಅದು. ನಿಮ್ಮಪ್ಪ ಇವ.
ದೋಸ್ತೊಳಗೆ ಅಂತಿದ್ರು.
ದೋಸ್ತಾಗ? ಹಾ, ಯಾ ದೋಸ್ತಿ ತಾಲಿ?
ದೋಸ್ತಿ ಸರ್ ಅನ್ನಕ್.
ಏನು ಏನು ಬಾಯ್ ಮಾಡತ್ತೀರಿ? ಏನು ಏನು ಬಾಯ್ ಮಾಡತ್ತೀರಿ ನೀವು? ಏನು ಅನ್ನತ್ತಿದು? ಯಾರ ಅಪ್ಪಗಳು ಬಂದಾರ ಏನು? ಅದು ಗೋಡ್ಯಾಗ ಮಳೆ ಬಿಡ್ಯಾಕತ್ತಿದ್ದೆ, ಬರೋಬ್ಬರಿ ಹೋಗಲ್ದಾಗಿತ್ತದು.
ಚಂತನ ಗೋಡೆ ಮಳೆ ಹಾಕೋತ ಕುಂದ್ರಿ ನೀವು.
ಹಾಂ, ಏನಾತು ಈಗ?
ಹೊಡ್ಕೋತ. ಇಲ್ಲಿ ನಿಮ್ ಕಾಂಪಿಟೇಷನ್ ಕೊಡೋ ಬಂದಾನೊಬ್ಬವ.
ಇಲ್ಲ ಕಾಕ, ಅದು ದೋಸ್ತಿ ಒಳಗೆ ಅನ್ನಕ್
ಮತ್ತೆ ಯಾವ ಬಂದ?
ಅಯ್ಯ ಬರ್ರಿ, ಏನ್ರಿ ಪತಿ ದೇವರ ಹಂಗ ಹೊಂಟೀರಿ ನೀವು?
ಇಲ್ಲ ಯಾವ ತಪ್ಪು
ಅಯ್ಯ
ಏಯ್,
ಕಾಕ.
ಹೋಗ್ಬೇಡ್ರಿ.
ಏನು ನಡತ್ತೀರಿ? ನಾನು ಅಲ್ಲ, ಯಾರು ಯಾರು ಅಪ್ಪ?
ಅವ ಮಾತಿಗಂದ ಅಪ್ಪ ದೋಸ್ತಿದ್ದ.
ದೋಸ್ತಿಗೆ
ಅವ ಮಾತಿಗಂದ ಸರಿ ಇಲ್ಲ, ಇವಂಗ ಮಳೆ ಬಡಬಿಡ್ತಂತ.
ಮೋತಿ ಅಂದ್ರ ಮೋತಿ ಹಾಕ್ರಿ ಹಾಕ್ರಿ ಅವ್ನ ತಲೆಯಾಗ ಮಳಿ.
ದೋಸ್ತರು ಕೂಡ ಏನು ಮಾತಿಗೆ ಇಂಥವು ಮಾತುಗಳ ಬಿಡು, ಅಪ್ಪಗಳ್ನು ಚೇಂಜ್ ಮಾಡ್ತೀರಾ ಲೇ?
ಮಾತಿಗಂದ ಅಪ್ಪ ಸುಮ್ಮ.
ದೋಸ್ತಿ ಒಳಗೆ ಬೈದ ಕಾಕ.
ಏ, ನಿನಗೆ ಎಷ್ಟು ಸಲಿಗೆ ಕೊಟ್ಟಟ್ಟು. ಏ, ನಾಳಿಂದ ನೀವು ಇಬ್ಬರು ಬರ್ಬೇಡ್ರ ಮನೆಗೆ.
ಯಾರಪ್ಪ, ಯಾರ ಮಗ?
ಅಪ್ಪ ಮಗ.
ಹಾ, ನಿಂದೇನಪ್ಪ?
ಈಕಿ
ಇಲ್ಲ ಕಾಕ, ನಾನು ಮಗ.
ಇನ್ನೇ ಮಂತೇನ ರೋಡ್ ಮ್ಯಾಗ ಕುಂತ
ಇಲ್ಲ, ತಪ್ಪಾಯ್ತು.
ಚಕ್ರ ಬತ್ ನೋಡ್ ನನಗೆ.
ಸಾಫ್ ಮಾಡಿರಲ್ಲ ನಿಮ್ಮ ಚಂದ ಮಾಡ್ಲಿ ಒಯ್ದ.
ಈ ಬಿಲ್ ಕಟ್ಟಕ್ಕೆ ಯಾರು ಹೊಂಟಿದ್ರಿ ಇವನ್ನ?
ನಮ್ಮ ಯಜಮಾನ್ರು ಕೊಡಾಕತ್ತಿದ್ದೆ ಓಸು ಬಿಲ್ ಕಟ್ಟಿ ಬರ್ರಿ ಅಂತ ಹೇಳಿ.
ಹಾಂ ಹಾಂ, ಇವು ಕಟ್ಟುತ್ತಲ್ರ ಗಂಡ ಆಗ್ಬೇಕು ಬಾಡು ಮರೇನಿ. ಇವು ಕಟ್ಟಿದ ಮೇಲೆ ನಾ ಕ್ಯಾನ್ಸಲ್ ಮಾಡ್ಕೊತಿದ್ನಲ್ಲ.
ಮಾತಾಡ್ಬಿಡ್ಲಿ ಹೆಂಗ ಏನು ಹೇಳ್ತಾನ?
ಮುಗಿಸಲ್ ತಗೋ, ಅವ ಮಾತಾಡಿ ಮುಗಿಸಲ್ಲ ಅವ. ನೀ ಏನು ಸಾಪ್ ಹೇಳಕ್ಕೆ ಹೋಗ್ಬೇಡ. ಇಟ್ಟತ್ರ ಏನು ಮಾಡಕತ್ತಿದ್ದೆ ಅವನ ಮಕ್ಕಳ ಸುಮ್ಮ ಕೂತಿದ್ರೆ ಮಂದಿ ಮುಂದೆ.
ಹೋಗು ಹೋಗು.
ಹೊಂಟನವ ಬಿಟ್ಟನವ, ಅವ ಹೇಳಕತ್ತನ ಹೋಗಪ್ಪ.
ಏನು ಲೇ ಗೊತ್ತಾಗಲ್ಲ ಮನ್ಯಾಗ ಚಾ ಕುಡ್ಸ ಇಲ್ಲಿ ಬಂದಾಗ ಒಮ್ಮೆ ಯಾಕಂದ್ರೆ ಇಟ್ಕೊಂಡು ಮಾತಾಡ್ಬೇಕು.
ನಡಿ, ಸಾವಕಾಶ ಹೋಗು, ಮತ್ತೆ ಬಿದ್ದು ನಮ್ಮ ಹೆಸ್ರು ಹೇಳಿ ಮತ್ತೆ ಅಲ್ಲಿ ಹೋಗಿ.
ಎಷ್ಟು ಅಭಿನಯ ಮಾಡ್ತಾನ ನೋಡಿ, ಎಷ್ಟು ಅಭಿನಯ ಮಾಡ್ತಾನ ಇವ ನಮ್ಮ ಮುಂದೆ ಬಂದು.
ದೋಸ್ತರು ಇವ್ರು ದೋಸ್ತರು
ಅವನು ದೋಸ್ತಿ ಕಟ್ಬೇಡು ಕಟ್ಬೇಡ ಅಂದ್ರೆ ಮತ್ತೆ ಅವನು ದೋಸ್ತಿ ಕಟ್ತಾನೆ ಇವ.
ಬಿಡು. ಮತ್ತೆ ಇವಂಗೆ ಏನಾರ ಆದ್ರೆ ಮತ್ತೆ ನಾವೇ ನೋಡ್ಕೋಬೇಕು ಇವನ್ನ. ಓಯ್, ಇನ್ನೊಂದ್ಸಲ ನೋಡಿಲಿ, ಅಪ್ಪ ಗಿಪ್ಪ ಅಂತ ಯಾರಂದ್ರೆ ನನ್ನ ಮುಂದೆ ಹೇಳುತ್ತ ಬನ್ನಿ, ಪಾಟ್ ಪಡ್ ಬಡ ಬಿಡ್ತೀನ.
ಹ್ಞೂ ಅಪ್ಪ. ಹ್ಞೂ ಮಾತಿಗೆ ಅಂತಿರ್ತಾನ ನಾವು ದೋಸ್ತ್ ದೋಸ್ತ
ಸುಮ್ಮಂದಾರ
ಅವ ಪರಿಣಾಮನ ಇಲ್ಲಿ ಇವಂಗ ಇಂಥವೆಲ್ಲ ಮಾತಾಡ್ತೀನ ದೋಸ್ತಿ ಒಳಗ.
ದೋಸ್ತೊಳಗ
ನೀನು ಯಾರಿಗೆ ಅಪ್ಪ ಅದೀವೋ?
ಅವು ಅಂತಿರ್ತೀನಿ ನಾನು ಅವಾಗ ನಿಮ್ಮಪ್ಪ ಇದು ಇದು ಏನ ಚಲೋ ಯಪ್ಪ, ನಿನ್ನ ಹೆಸರು ಹಿಡಿದು ಕರಿತಿರ್ತಾನ.
ಎಂತ ನನ್ನ ಹೆಸರು ಏನಂತ?
ಬಾರ್ಲೆ ಟಕಳನ್ ಮಗನೇ ಅಂತ.
ಶಬಾಷೋ ಗಂಡ ಮಗನ.
ಟಕಳ್ಯಾ
ಅಲ್ಲ ಅವ ಅಂತಿರ್ತಾನ, ಅದಕ್ಕೆ ಅವ್ರ ಅಪ್ಪಂದು ಹೇಳ್ತಿರ್ತಾನ ನಾನು.
ಅವಂಗೇನಂತಿ ನೀನು?
ಬಾರ್ಲೆ ಅವ್ರ ಅಪ್ಪಂಗು
ಅವ್ರ ಅಪ್ಪನ ಹೆಸರ ಗೊತ್ತಿಲ್ಲ ನಿನಗ?
ಅದಾನ ಅವ್ರಪ್ಪ.
ಅದಾನ.
ಬಾರ್ಲೆ ಶರಣನ್ ಮಗನೇ ಶರಣನ್ ಮಗನೇ ಅಂತಿರ್ತಾನ.
ಹ್ಞೂ, ಶರಣನ ಮಗನೇ ಅಂತಿರ್ತಿ, ಬಾಲ್ಯ ನನ್ನ ಮಗನೇ ಶರಣೆ ಅಂತೇನು?
ಹ್ಞೂ ಇಲ್ಲ
ಏನು ಕಾಡಕತ್ತಿರು ನೀವು? ಏ ದುಡುಕು ಕಲಿಯೋಕೆ ಆಗಂಗಿಲ್ಲ ಅಂದ್ರೆ ಇಂಥವು ಬರೀ ಹುಂಬು ಗುತ್ತಿಗೆ ಮಾಡ್ಕೊತ ಅಡ್ಡಾಡಕತ್ತಿರಲ್ಲೋ. ನನ್ನ ಹೇರ್ ಸ್ಟೈಲ್ ಎಲ್ಲಿ ಹೋಗಿ ಹೆಚ್ಚಿದ್ರು ನೀವು? ಟಕಳೆ ಅಂತೀರ ನೀವು?
ಇಲ್ಲಪ್ಪ,
ಮುಂದಿದ್ದಾಗ ಗೌರವ ಕೊಡ್ತಿರೋದಂಗೆ ಆತಲ್ಲ ನೀವು.
ಅವ ಇನ್ಮೆ ಮಾತಾಡ್ಬಾರ್ದು ಹೇಳ್ತೀನಿ ಅವನಿಗೆ.
ಹಾಂ, ಅವ್ನು ಮಾತಾಡಿ ನೀನು ಮಾತಾಡಕ್ಕೆ ಹೋಗ್ಬೇಡ.
ನಾನು ಮಾತಾಡಲ್ಲ.
ನೀವಿಬ್ಬರು ಗದ್ದಲದಾಗ ಅಪ್ಗಳು ತರಕ್ಕೆ ಹೋಗ್ಬೇಡ್ರಿ ನೀವು.
ಹ್ಞೂ
ಅಪ್ಗಳು ಎಷ್ಟು ಸಮಯ ಇರ್ತಾರೆ ಗೊತ್ತಾ?
ಹ್ಞೂ
ನೀವು ಇಷ್ಟು ಇರ್ತಿರಲ್ಲ, ಇಷ್ಟು ಇಷ್ಟೇ ಇರ್ತೀರಿ ನೀವು. ಇಷ್ಟು ದೊಡ್ಡವ್ರು ಮಾಡಿರ್ತೀವಿ ನಾವು, ಇಷ್ಟು ಇಷ್ಟು ದೊಡ್ಡವ್ರು ಮಾಡಿರ್ತೀವಿ ನಿಮ್ಮನ್ನು. ಹುಚ್ಚುಗಳ ಅತ್ತೆ ಹುಚ್ಚುಗಳ.
ಮಾತಾಡಲ್ಪ, ಇನ್ಮೇಲೆ ಮಾತಾಡಂಗಿಲ್ಲ ನಾನು.
ಇನ್ನೊಂದು ಸೀರೆ ಏನಾರ ಮಾತಾಡ್ಬೇಕು, ಮಳಿ ಗೋಡೆ ಬಿಡಂಗಿಲ್ಲ, ಈ ಸಲ ನಿಮ್ಗೆ ಬಡದ್ಬಿಡ್ತೀನಿ.
ಎಲ್ಲಿ ಬಿಡ್ಬೇಕಂತ ಮಾಡೀರಿ?
ಹಾಂ, ಇಲ್ಲೇ
ಏಯ್ ಅಪ್ಪ, ತರಿಲಿ ಮಣ್ಣಿನ ಗಾಡಿ ಎಲ್ಲಿದ್ದು? ಎಲ್ಲಿ ಬೇಕಾದ್ರೆ ಬಡ್ಯಾಕ ಎಲ್ಲ ಹೋಳ ಮಾಡಿ ಹತ್ತಿ ಬಿತ್ತಿ.
ಹಂಗಲ್ಲ, ಅವ ನನ್ನ ಫೋಟೋ ನೋಡಿಲ್ಲ ಸಣ್ಣದು, ಅದು ಬಡ್ದು ಹಾಕಿಕೊಂಡು ಇಲ್ಲಿ ದೊಡ್ಡದು ಮಾಡಿ.
ಎಲ್ಲಿ?
ಇಲ್ಲೇ.
ಇದು ಚಿತ್ರ ಎಲ್ಲ ನಿಮ್ದ ಇದು.
ಆದ್ರೆ ಇವನ್ನೆಲ್ಲ ಕೂಡಿಸ್ಬೇಕಲ್ಲ ಒಂದು ದಿವಸ. ಹ್ಞೂ, ಏನು ಮಾಡೋದ್ಲಕ್ಕಿ ಹಿಂಗೆ ಹಿಂಗೆ ತಡ್ರಿ, ಮಗ ಹೋದ್ಮೇಲೆ ಮುತ್ತು ಕೊಡ್ತನಲ್ಲ ಏನು ನನಗೆ, ಯಾವಾಗಾರ ಕೊಡೋಳಕ್ಕೆ ಬಿಡು. ಯಪ್ಪ.